ಕಾಮಿಡಿ ಕಿಲಾಡಿ ಖ್ಯಾತಿಯ ಮೃತ ರಾಕೇಶ್ ಮನೆಗೆ ರಿಷಬ್ ಶೆಟ್ಟಿ ದಂಪತಿ ಭೇಟಿಯನ್ನ ನೀಡಿದರು. ರಾಕೇಶ್ ತಾಯಿ ಹಾಗೂ ತಂಗಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ರಾಕೇಶನ ತಂಗಿಯ ಮದುವೆಗೆ ಆರ್ಥಿಕ ಸಹಾಯ ಮಾಡಲು ರಿಷಬ್ ಶೆಟ್ಟಿ ಅವರು ಮತ್ತು ದಂಪತಿ ಮುಂದಾಗಿದ್ದಾರೆ. ಮುಂದಿನ ದಿನದಲ್ಲಿ ನಿರ್ಮಾಣವಾಗಲಿರುವ ರಾಕೇಶ್ ಪುತ್ಥಳಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲೂ ಭಾಗಿಯಾಗಲಿದ್ದಾರೆ. ರಾಕೇಶ್ ಕುಟುಂಬ ಜೊತೆ ನಾವು ಇದ್ದೇವೆ ಎಂದು ಭರವಸೆಯನ್ನು ನೀಡಿದ್ದಾರೆ. ಕಾಮಿಡಿ ಕಿಲಾಡಿ ಖ್ಯಾತಿಯ ಮೃತ ರಾಕೇಶ್ ಮನೆಗೆ ರಿಷಬ್ ಶೆಟ್ಟಿ ದಂಪತಿ ಭೇಟಿಯನ್ನ ನೀಡಿದ್ದಾರೆ. ರಾಕೇಶ್ ತಾಯಿ ಹಾಗೂ ತಂಗಿಗೆ ಸಾಂತ್ವನವನ್ನ ಹೇಳಿದ್ದಾರೆ. ಇಷ್ಟು ದಿನ ರಾಕೇಶ್ ಅವರು ತೀರಿಕೊಂಡು ಇಷ್ಟು ದಿನ ಆದರೂ ಸಹಿತ ಯಾಕೆ ರಿಷಬ್ ಶೆಟ್ಟಿ ಅವರು ಅವರ ಮನೆಗೆ ಹೋಗಿ ಸಾಂತ್ವನ ಹೇಳಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಇದರ ಮಧ್ಯೆ ಈಗ ರಿಷಬ್ ಶೆಟ್ಟಿ ಮತ್ತು ದಂಪತಿ ಭೇಟಿ ನೀಡಿ ಸಾಂತ್ವನವನ್ನ ಹೇಳಿದ್ದಾರೆ ಅವರ ಒಂದು ಫ್ಯಾಮಿಲಿಗೆ. ರಾಕೇಶ್ ತಾಯಿ ಹಾಗೂ ತಂಗಿಗೆ ಸಾಂತ್ವನವನ್ನ ಹೇಳಿದ್ದಾರೆ. ರಾಕೇಶನ ತಂಗಿಯ ಮದುವೆಗೆ ಆರ್ಥಿಕ ಸಹಾಯ ಮಾಡಲು ರಿಷಬ್ ದಂಪತಿ ಮುಂದಾಗಿದ್ದಾರೆ. ರಾಕೇಶ್ ಅವರ ಒಂದು ಕನಸಾಗಿತ್ತು ತಂಗಿಯ ಮದುವೆಯನ್ನು ವಿಜೃಂಭಣೆಯಿಂದ ಮಾಡುವುದಾಗಿ. ಆದರೆ ಏನು ಮಾಡೋದು, ವಿಧಿಯ ವಶಾತ್ ಇಂಥ ಒಂದು ದುರ್ಘಟನೆ ಸಂಭವಿಸಿತು. ಇದರ ಮಧ್ಯೆ ಈಗ ಮದುವೆಗೆ ಆರ್ಥಿಕ ಸಹಾಯ ಮಾಡಲು ರಿಷಬ್ ದಂಪತಿ ಮುಂದಾಗಿದ್ದಾರೆ.